Chikkamagaluru ನಗರದ ಪ್ರತಿಷ್ಠಿತ S R prime nurture international ಶಾಲೆಯಲ್ಲಿ ಸುಗ್ಗಿ ಹಬ್ಬದ ಸಂಭ್ರಮ ಜೋರಾಗಿತ್ತು. ನಮ್ಮ ನಾಡಿನ ಎಲ್ಲ ಪ್ರಮುಖ ಹಬ್ಬ ಆಚರಣೆ, ವಿಶೇಷ ದಿನಗಳನ್ನ ತಮ್ಮ ಶಾಲೆಯಲ್ಲಿಯೂ ಕೂಡ ಆಚರಿಸುತ್ತಾ ಓದಿನ ಜೊತೆಗೆ ವಿದ್ಯಾರ್ಥಿಗಳಿಗೆ ನಮ್ಮ ಕಲೆ, ಸಂಸ್ಕೃತಿ ವಿಚಾರಗಳನ್ನ ತಿಳಿಯಪಡಿಸುತ್ತಾ ಬಂದಿರುವಂತಹ ನರ್ಚರ್ ಶಾಲೆಯಲ್ಲಿ ಇಂದು ಸಂಕ್ರಾಂತಿ ಹಬ್ಬವನ್ನ ಅತ್ಯಂತ ವೈಭವ ಹಾಗೂ ವಿಭಿನ್ನವಾಗಿ ಆಚರಣೆ ಮಾಡಲಾಯಿತು.
ಹೇ ಗಣನಾಯಕ ನಮೋಸ್ತುತೆ. ಪೂಜಾರಂಭದಿ ಪೂಜಿಪೆ ನಿನ್ನ, ದುರಿತ ನಿವಾರಿಸಿ ಅರಸಯ್ಯ ಎನ್ನ. ಪೂಜಾರಂಭದಿ ಪೂಜಿಪೆ ನಿನ್ನ, ದುರಿತ ನಿವಾರಿಸಿ ಅರಸಯ್ಯ ಎನ್ನ.
ಪ್ರತಿ ವರ್ಷ ನಾವು ನಮ್ಮ ಶಾಲೆಯಲ್ಲಿ ಎಲ್ಲ ಹಬ್ಬಗಳನ್ನ ನಾವು ಆಚರಿಸ್ತೀವಿ. ಆ ಗಣೇಶ ಚತುರ್ಥಿ ಆಗಿರಬಹುದು, ಕ್ರಿಸ್ಮಸ್ ಆಗಿರ್ಬಹುದು, ಸಂಕ್ರಾಂತಿ, ಎಲ್ಲ ಹಬ್ಬಗಳನ್ನು ಆ, ನಾವು ಆಚರಿಸ್ತೀವಿ. ಆದ್ರೆ ಪ್ರತಿ ವರ್ಷ ಮಕ್ಕಳು ಬಹಳಷ್ಟು ಎದುರು ನೋಡೋದು ಸಂಕ್ರಾಂತಿ ಹಬ್ಬದ ಹಬ್ಬದ ಆಚರಣೆ. ಆ ಅವರಿಗೆ ಎಲ್ಲ ಹಬ್ಬಗಳ ಮಹತ್ವ, ನಮ್ಮ ಸಂಸ್ಕೃತಿಯ ಬಗ್ಗೆ ಒಂದು ಅರಿವು ಮೂಡ್ಲಿ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಹಬ್ಬಗಳನ್ನು ಆಚರಿಸ್ತೀವಿ. ಇದು ಈ ರೀತಿ ನಾವು ವಿದ್ಯಾಭ್ಯಾಸ ಹಾಗೂ ಆ, ಚಟುವಟಿಕೆಗಳನ್ನು ಎರಡನ್ನೂ ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡಕ್ಕೆ ನಾವು ಟ್ರೈ ಮಾಡ್ತೀವಿ ನಮ್ಮ ಶಾಲೆಯಲ್ಲಿ. ಆ, ಈ ವರ್ಷದ ವಿಶೇಷತೆ ಏನು ಅಂತ ಹೇಳಿದ್ರೆ, ನಮ್ಮ ಮಕ್ಕಳು ಅವರು ಒಂದು ಕಾನ್ಸೆಪ್ಟ್ ಅನ್ನ ನಮಗೆ ಹೇಳಿದ್ರು. ಆ, ನಾವು ನಮ್ಮ ಒಂದು ದಿನದ ಆ, ಅವ್ರ ಸ್ನಾಕ್ಸ್ ಏನ್ ತಿಂತಾರೆ ಅದರಿಂದ ಒಂದು ದಿನದ ಹಣವನ್ನ ನಾವು ಯಾವ್ದಾದ್ರು ಒಂದು ಒಳ್ಳೆ ಕಾಸಿಗೆ ನಾವು ಕಾಂಟ್ರಿಬ್ಯೂಟ್ ಮಾಡ್ಬೇಕು ಮ್ಯಾಮ್ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡಿದ್ರು. ಸೊ ಅದೇ ರೀತಿ ನಾವು ಹೇಗೆ ಇವರು ಕೊಡುವಂತ ಒಂದು ಕಾಂಟ್ರಿಬ್ಯೂಷನ್ ಯೂಸ್ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಅವಾಗ ನಮಗೆ ನಮ್ಮ ಮೈಂಡಿಗೆ ಬಂದಿದ್ದು ಕಾಮಧೇನು ಗೋಶಾಲೆಯ ಬಗ್ಗೆ. ಸೊ ಅಲ್ಲಿ ನಮ್ಗೆ ತಿಳಿದಿರುವಂತೆ ಬಹಳಷ್ಟು ಡೊನೇಷನ್ಸಿನ ಕೊರತೆ ಇದೆ, ಮತ್ತೆ ಒಂದ್ ನೂರ ಐವತ್ತು ಹಸುಗಳಿದಾವೆ.
ಆ, ಮತ್ತೆ ಅವರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಮೇಂಟೈನ್ ಮಾಡೋದಕ್ಕೆ ಅಂತೆಲ್ಲ. ಆದ್ರೂ ಅವರು ತುಂಬಾ ಕಷ್ಟಪಟ್ಟು ಆ ಹಸುಗಳನ್ನ ನೋಡ್ಕೊಂತಾ ಇದ್ದಾರೆ. ಸೊ ನಾವು ಏನ್ ಅನ್ಕೊಂಡ್ವಿ, ಓಕೆ, ಎಲ್ಲಾ ಮಕ್ಕಳನ್ನು ನಾವು ಜಸ್ಟ್ ಕೇಳಿದ್ವಿ, ಆ, ಈ ತರ ಒಂದು ಕಾಂಟ್ರಿಬ್ಯೂಷನ್ ಕೊಡೋಣವಾ, ಹೆಲ್ಪ್ ಮಾಡೋಣವಾ ಅಂತ ಹೇಳಿ. ಎಲ್ಲಾ ಮಕ್ಕಳು ತುಂಬಾ ಸಂತೋಷದಿಂದ ಒಪ್ಕೊಂಡ್ರು. ಸೊ ಇವತ್ತು ನಾವು ಗೋಶಾಲೆಯ ಪ್ರತಿನಿಧಿಗಳನ್ನ ಇಲ್ಲಿ ಆಹ್ವಾನಿಸಿದೀವಿ.
ವಿದ್ಯಾರ್ಥಿಗಳಿಗೆ ನಮ್ಮ ಹಳ್ಳಿಯ ಸೊಗಡು, ಹಬ್ಬಗಳ ವಿಶೇಷತೆಗಳ ಬಗ್ಗೆ ತಿಳಿಸಿಕೊಡುವುದರ ಜೊತೆಗೆ ಗೋಶಾಲೆಯ ಸಹಕಾರಕ್ಕೆ ಕೈಜೋಡಿಸಿರುವ ಶಾಲೆಯ ನಡೆಗೆ ವಿದ್ಯಾರ್ಥಿಗಳು, ಪೋಷಕರು ಸಹ ಸಂತಸ ವ್ಯಕ್ತಪಡಿಸಿದ್ದು, ಮಕ್ಕಳು ಸಹ ಗೋಪೂಜೆ ಸಲ್ಲಿಸಿ ಕಾಮಧೇನು ಗೋಶಾಲೆಗೆ ದೇಣಿಗೆ ನೀಡಿ ಸಂತಸಪಟ್ಟರು.
ನಾವೆಲ್ಲ ಫೆಸ್ಟಿವಲ್ಸ್ನು ಕೂಡ ಏನಕ್ಕೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಯಾವುದೋ ಒಂದು ಆ, ದೇವರಿಗೋಸ್ಕರ ಪೂಜೆ ಮಾಡೋವಂಥದ್ದು ಅಥವಾ ಆ, ಇನ್ನೇನೋ ಒಂದು ನಮ್ಮ ಕಲ್ಚರ್ನ ತೋರಿಸೋದಕ್ಕೋಸ್ಕರ ಮಾಡುವಂಥದ್ದಲ್ವಾ. ಆ ರೀತಿಯಾಗಿ ಈ ಸಂಕ್ರಾಂತಿ ಹಬ್ಬ ಏನಿದೆ, ಈ ಸಂಕ್ರಾಂತಿ ಹಬ್ಬನ ಕಲ್ಚರ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಫೈವ್ ಎಲಿಮೆಂಟ್ಸ್ ಏನು ಪಂಚಭೂತಗಳು ಅಂತ ಕರಿತೀವೋ ಅದನ್ನ ರೆಪ್ರೆಸೆಂಟ್ ಮಾಡ್ತಾ ಇರುವಂತಹ, ಅದು ಅದರಿಂದ ನಾವು ಏನೇನು ಪಡಿತಾ ಇದೀವೋ ಅದೆಲ್ಲದಕ್ಕೂ ಕೂಡ thanks ಹೇಳೋದಕ್ಕೋಸ್ಕರ ಮಾಡುವಂಥ ಹಬ್ಬನೇ ಸಂಕ್ರಾಂತಿ ಹಬ್ಬ. ಯಾವ್ಯಾವ್ದು ಫೈವ್ ಎಲಿಮೆಂಟ್ಸ್ ಯಾವ್ದ್ಯಾವ್ದಿದೆ? ಯಾವ್ದಿದೆ ಫೈವ್ ಎಲಿಮೆಂಟ್ಸ್? ಹಾ, ಹೇಳ್ತಾ ಹೋಗಿ. ಅರ್ತ್, ಏರ್, ವಾಟರ್, ಫೈರ್, ಆಮೇಲೆ ಸ್ಕೈ, ಹೌದಲ್ಲ? ಈ ಪಂಚಭೂತಗಳನ್ನು ಕೂಡ ಈ ಪಂಚಭೂತಗಳನ್ನು ಕೂಡ ಇನ್ವಾಲ್ವ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡೋ ಅಂಥದ್ದೇನೆ ಮೇನ್ಲಿ ಸಂಕ್ರಾಂತಿ ಹಬ್ಬ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಈ ಹಬ್ಬ ತುಂಬ ವಿಶೇಷ ಯಾರಿಗೆ ಅಂತ ಹೇಳಿದ್ರೆ ರೈತರುಗಳಿಗೆ. ರೈತರುಗಳಿಗೆ ಮಾತ್ರ ಅಲ್ಲ, ರೈತರು ಬೆಳೆದಿರುವಂಥ ಊಟ ಮಾಡುವಂಥವ್ರು ನಮ್ಮೆಲ್ಲರಿಗೂ ಕೂಡ ಇದು ತುಂಬ ವಿಶೇಷವಾದಂಥ ಹಬ್ಬ.
ಇವತ್ತು ಅಂತಲ್ಲ, ನಾವು ಪ್ರತಿಯೊಂದು ಹಬ್ಬಗಳನ್ನು ಕೂಡ ಇಲ್ಲಿ ಆಚರಿಸ್ತೀವಿ. ಯಾಕೆಂತಂದ್ರೆ ಸರ್ವಧರ್ಮ ಸಮನ್ವಯತೆಯನ್ನು ಕಾಪಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಕೇವಲ ಸಂಕ್ರಾಂತಿ ಹಿಂದೂಗಳ ಹಬ್ಬ ಅಷ್ಟೇ ಅಲ್ಲ, ಎಲ್ಲ ತರಹದ ಹಬ್ಬಗಳನ್ನು ಕೂಡ ಆಚರಿಸ್ತಾ ಇದೀವಿ. ಆದ್ರೆ ಏನಪ್ಪಾ ಅಂದ್ರೆ ಇದು ವಿಶೇಷವಾಗಿರುವಂಥದ್ದು ಇನ್ನೊಂದು, ಜನಗಳು ನಮ್ಮ ಭಾರತದಾದ್ಯಂತ ಈ ಒಂದು ಸಂಕ್ರಾಂತಿ ಹಬ್ಬವನ್ನ ತುಂಬಾ ವೈಭವದಿಂದ ಆಚರಿಸ್ತಾರೆ. ಯಾಕಪ್ಪ ಅಂತ ನಿಮಗೆ ಗೊತ್ತಿದೆ, ಪ್ರತಿ ವರ್ಷ ಇಡೀ ವರ್ಷ ಒಬ್ಬ ರೈತ ಬೆಳೆದಂತಹ ಬೆಳೆಯನ್ನ ಈ ಮೂಲಕ ಸಂಭ್ರಮಿಸಿ ಮತ್ತೆ ಮುಂದಿನ ವರ್ಷಕ್ಕೂ ಕೂಡ ಕೂಡಿಡುವಂತಹ ಒಂದು ಹಬ್ಬ.
ಸಂಕ್ರಾಂತಿ ದನಗಳ ಹಬ್ಬ. ವಿಶೇಷವಾಗಿ ದನಗಳಿಗೆ ಇಲ್ಲಿ ಪೂಜೆ ಮಾಡಿ ಕಿಚ್ಚಾಯಿಸಿ ತುಂಬಾ ಸಂಭ್ರಮದಿಂದ ಆಚರಿಸಲಾಗುತ್ತೆ. ಇಂತಹ ಸಂಕ್ರಾಂತಿ ಹಬ್ಬವನ್ನ ನಮ್ಮ ಶಾಲೆಯಲ್ಲಿ ಆಚರಿಸ್ತಾ ಇರೋದು ನನಗೆ ತುಂಬಾ ಖುಷಿ ಇದೆ. ಬರೀ ಸಂಕ್ರಾಂತಿ ಅಷ್ಟೇ ಅಲ್ಲ, ಎಲ್ಲಾ ರೀತಿಯ ಹಬ್ಬಗಳನ್ನು, ಎಲ್ಲಾ ಧಾರ್ಮಿಕ ಹಬ್ಬಗಳನ್ನು ಕೂಡ ನಮ್ಮ ಶಾಲೆಯಲ್ಲಿ ಆಚರಿಸಲಾಗುತ್ತೆ. ನಮ್ಮ ಶಾಲೆಯಲ್ಲಿ ಯಾಕೆ ಆ ರೀತಿ ಆಚರಣೆ ಮಾಡ್ತೀವಿ ಅಂದ್ರೆ, ನಮ್ಮ ಶಾಲೆಯಲ್ಲಿ ಬರೀ ಒಂದು ಧರ್ಮಕ್ಕೆ ಸೀಮಿತವಾದಂತಹ ಮಕ್ಕಳಿಲ್ಲ, ಇಲ್ಲಿ ವೈವಿಧ್ಯಮಯವಾದಂತಹ ಧರ್ಮಗಳ ಮಕ್ಕಳಿದ್ದಾರೆ. ಅಂದ್ರೆ ಹಿಂದೂಗಳಿರ್ಬೋದು, ಮುಸ್ಲಿಮು, ಸಿಖ್, ಕ್ರೈಸ್ತ, ಬೌದ್ಧ, ಜೈನ, ಪಾರ್ಸಿ ಎಲ್ಲಾ ಧರ್ಮೀಯ ಮಕ್ಕಳುಗಳು ಕೂಡ ನಮ್ಮ ಶಾಲೆಯಲ್ಲಿ ನೋಡಬಹುದು. ಇಂತಹ ಮಕ್ಕಳುಗಳಲ್ಲಿ ಎಲ್ಲಾ ಹಬ್ಬಗಳ ಪರಿಚಯ ಇರಬೇಕು. ಹಿಂದೂಗಳ ಹಬ್ಬ ಹೇಗಿರುತ್ತೆ, ಮುಸ್ಲಿಮರ ಹಬ್ಬ ಹೇಗಿರುತ್ತೆ, ಕ್ರಿಶ್ಚಿಯನ್ನರ ಹಬ್ಬ ಹೇಗಿರುತ್ತೆ, ಎಲ್ಲಾ ಹಬ್ಬಗಳ ಪರಿಚಯ ಮಕ್ಕಳಿಗೆ ಇರಬೇಕು ಅನ್ನೋ ಕಾರಣದಿಂದಾಗಿ ಈ ರೀತಿಯ ಹಬ್ಬಗಳನ್ನ ನಮ್ಮ ಶಾಲೆಯಲ್ಲಿ ಅತ್ಯಂತ ವೈಭವದಿಂದ ಆಚರಣೆಯನ್ನ ಮಾಡ್ತೀವಿ.
ನಮ್ಮ ಶಾಲೆಯಲ್ಲಿ ಇವತ್ತು ಸಂಕ್ರಾಂತಿನ ಆಚರಿಸ್ತಿದ್ದಾರೆ. ತುಂಬಾ ಖುಷಿ ಆಗುತ್ತೆ ನಮಗೆ. ಸಂಕ್ರಾಂತಿ ಅಂದ್ರೆ ಬರೀ ಎಳ್ಳು ಬೆಲ್ಲ ಹಂಚೋದು, ಡ್ರೆಸ್ ಆಗೋದಷ್ಟೇ ಗೊತ್ತಿತ್ತು. ಬಟ್ ಇವಾಗ ನಮಗೆ ಸಂಕ್ರಾಂತಿ ಎತ್ತಿನ ಗಾಡಿ ತರಿಸಿರೋದಾಗಿರ್ಬೋದು ಅಥವಾ ಕಬ್ಬನ್ನ ಇಟ್ಟಿರೋದಾಗಿರ್ಬೋದು, ಇದೆಲ್ಲ ನೋಡಿ ನಮಗೆ ವಿಶೇಷತೆ ಸಂಕ್ರಾಂತಿ ನಿಜವಾಗ್ಲೂ ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಗೊತ್ತಾಯ್ತು. ಒಂದ್ ಕ್ಷಣ ಹಳ್ಳಿಗೆ ಹೋಗಿ ಬಂದಂಗೂ ಕೂಡ ಆಯ್ತು. ಮತ್ತೆ ಎಳ್ಳು ಬೆಲ್ಲ ಸುಮ್ಮನೆ ಹಂಚ್ತಾ ಇದ್ವಿ. ಆ, ಈ ಈ ಶಾಲೆಯವರು ಎಳ್ಳು ಬೆಲ್ಲ ಹಂಚೋ ವಿಶೇಷತೆ ಏನು ಅಂತ ಕೂಡ ನಮಗೆ ತಿಳಿಸಿದ್ದಾರೆ. ಮತ್ತೆ ಆ, ತುಂಬಾ ಚೆನ್ನಾಗಿ ಖುಷಿ ಆಗ್ತಾ ಇದೆ ಇದನ್ನೆಲ್ಲ ನೋಡಿ.
ಸಂಕ್ರಾಂತಿ ಅಂದರೆ ನಮಗೆ ಮೊದಲು ಗೊತ್ತಾಗ್ತಿದ್ದಿದ್ದೇ ಎಳ್ಳು ಬೀರೋದು ಅಷ್ಟೇ ಗೊತ್ತಾಗ್ತಿತ್ತು. ಆದರೆ ನಮ್ಮ ಸ್ಕೂಲಲ್ಲಿ ಈಗ ಶಾಲೆಯಲ್ಲಿ ನಮಗೆ ಸಂಕ್ರಾಂತಿಗೆ ಯಾಕೆ ಎಳ್ಳು ಬೀರ್ತಾರೆ ಮತ್ತು ನಮಗೆ ಟ್ರೆಡಿಷ್ನಲ್ ಡ್ರೆಸ್ಸಸ್ ಎಲ್ಲ ಯಾಕೆ ಹಾಕ್ಕೋಬೇಕು ಅಂತಲೂ ಗೊತ್ತಾಗ್ತಿದೆ. ನನಗೆ ಒಂದು ಕ್ಷಣ ಒಂದು ಕ್ಷಣ ಎಲ್ಲ ಎತ್ತನ್ನು ಕರ್ಕೊಬಂದಾಗ ಹಳ್ಳಿಲೇ ಇದ್ದೀನಿ ಅನ್ನೋ ವೈಬ್ಸ್ ಬಂತು. ಮತ್ತು ನಾವು ಸಿಟಿಲೇ ಹುಟ್ಟಿ ಸಿಟಿಲೇ ಬೆಳೆದಿರೋರ್ಗೆ ಹಳ್ಳೀಲಿ ಸಂಕ್ರಾಂತಿ ಹೆಂಗೆ ಮಾಡ್ತಾರೆ ಅಂತ ಅಷ್ಟು ಗೊತ್ತಿರಲಿಲ್ಲ. ನಮ್ಮ ಶಾಲೇಲಿ ಇಷ್ಟೆಲ್ಲ ತಯಾರಿಸಿದ್ರಿಂದ ನಮಗೆ ಸ ಸಿಟೀಲಿ ಹುಟ್ಟಿದ್ರೂ ಸಿಟಿಲೇ ಇದ್ರೂ ನನಗೆ ಹಳ್ಳೀಲಿರೋ ವೈಬ್ಸ್ ಬರ್ತಿದೆ. ಮತ್ತು ನಮ್ಮ ಪೊಂಗಲನ್ನು ತಯಾರಿಸೋದು ಕೂಡ ಪ್ರತಿ ವರ್ಷ ಇದೇ ಥರ ಪೊಂಗಲನ್ನು ಒಲೆ ಮೇಲಿಟ್ಟೇ ತಯಾರಿಸ್ತಾರೆ. ಶಾಲೆಯಲ್ಲೇ ತಯಾರಿಸಿ ಎಲ್ಲ ಮಕ್ಕಳಿಗೂ ಕೊಡ್ತಾರೆ ಅದನ್ನು. ನಮ್ಮ ಶಾಲೆಯವ್ರು ತುಂಬ ಚೆನ್ನಾಗೆಲ್ಲ ಆಚರಿಸ್ತಾರೆ. ಇದೊಂದೇ ಹಬ್ಬ ಅಂತ ಅಲ್ಲ, ಎಲ್ಲ ಹಬ್ಬನೂ ಒಂದೇ ಥರ ಆಚರಿಸ್ತಾರೆ, ಚೆನ್ನಾಗಿ ಆಚರಿಸ್ತಾರೆ.
ಒಟ್ಟಾರೆಯಾಗಿ ಸುಗ್ಗಿ ಹಬ್ಬದ ಸಂಭ್ರಮದ ಜೊತೆ ಒಂದೊಳ್ಳೆ ಕೆಲಸ ಮಾಡಿದ ವಿದ್ಯಾರ್ಥಿಗಳು ಶಾಲೆಯಲ್ಲಿ ನಡೆದ ಸಂಕ್ರಾಂತಿ ಹಬ್ಬವನ್ನ ಸಖತ್ತಾಗಿ ಎಂಜಾಯ್ ಮಾಡಿದ್ರು. Isiri Today, voice of democracy.